ನಮಸ್ಕಾರ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಧನ್ಯವಾದ. ಇವತ್ತು ಈಗ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿನಿ. ಏನು ಮಾಡೋದು ಅಂತ ಗೊತ್ತಿಲ್ಲ. ಇವತ್ತು ಮಳೆ ಬೆಳಗ್ಗೆಯಿಂದ ಹಿಡ್ಕೊಂಡು ಕೂತೈತೆ, ಒಂದು ಗಳಿಗೆ ಗ್ಯಾಪ್ ಕೊಡ್ತಾಯಿಲ್ಲ. ಹಾಲು ಕರೆಯೋಕ್ಕೆ ಕರೆಂಟ್ ಇಲ್ಲ. ಮಿಷಿನ್ಗಳು ಯಾವ ಈಗ ಕೊಟ್ಟಿಗೆ ತೊಳೆಯೋಕ್ಕೆ ಸಮೇತ ಮಿಷಿನ್ಗಳು, ಹಸ್ಗಳು ಕೊಟ್ಟಿಗೆ ಎಲ್ಲ ನೀಟ್ ಮಾಡಬೇಕು, ಕರೆಂಟ್ ಇಲ್ಲ. ಜೊತೆಗೆ ಈ ಮಳೆಯಿಂದ ಹಸ್ಗಳಿಗೆ ಹುಲ್ ಕುಯ್ಯೋಕೆ ಆಯ್ತಾಯಿಲ್ಲ. ಸಿಕ್ಕಾಪಟ್ಟೆ ಮಳೆ. ಎಷ್ಟು ಮಳೆ ಈ ವರ್ಷದಂಗೆ ಮಳೆ ಆಗ್ಬಿಟ್ರೆ ಒಂದು ಬೆಳೆ ಬೆಳೆಯೋಕ್ಕಾಗಲ್ಲ, ಒಂದು ಬೆಳೆ ಮಾಡ್ರೆ ಬೆಳೆ ಸರಿಯಾಗಿ ಬರೋಕ್ಕಿಲ್ಲ. ಎಷ್ಟು ಕಷ್ಟ ಅಂದರೆ ರೈತರೊಳಗೆ ಆಗ್ತಾ ಇರೋಂಥ ಕಷ್ಟ ಯಾರಿಗೂ ಆಯ್ತಾಯಿಲ್ಲ ಈ ವರ್ಷ ಈ ಮಳೆಗಾಲದಲ್ಲಿ ಅನ್ಕೋತೀನಿ. ಕರುಗಳು ಹಸುಗಳು ಎಲ್ಲನೂ ತೊಳಿಬೇಕು, ಕೊಟ್ಟಿಗೆ ನೋಡೋಕ್ಕಾಯ್ತಾಯಿಲ್ಲ, ಅಷ್ಟು ಗಲೀಜು ಮಾಡ್ಕೊಂಡವೆ ಕರುಗಳು. ಎಲ್ಲ ಕ್ಲೀನ್ ಮಾಡಬೇಕು. ಮೂರು ದಿವಸ ನಾಲ್ಕು ದಿವಸ ಆಗೋಯ್ತು ಮಳೆ, ಗ್ಯಾಪ್ ಇಲ್ಲ. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಗ್ಯಾಪ್ ಕೊಟ್ಟಾಗ ಹಸ್ಗಳು ಮೇವು ತಂದು ಹಾಕೊಂಬಿಡ್ಬೇಕು. ಏನು ಒಂದು ಎರಡು ಹಸ್ಗಳಾದರೆ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟಾಗ ಮೇವು ತಂದು ಹಾಕೊಂಬಿಡೋಣ. ಒಣಹುಲ್ಲು ಹಾಕ್ಬೇಕು, ಒಣಹುಲ್ಲು ಹಾಕಿದ್ರೆ ತಿಂತವೆ, ಇಲ್ಲ ಅಂದರೆ ಹಸಿರು ಮೇವಂತೂ ಕುಯ್ಯೋಕ್ಕೆ ಆಯ್ತಾಯಿಲ್ಲ. ನಾನು ಸೈಲೇಜ್ ಮಾಡ್ಕೊಳ್ಳೋಕ್ಕೆ ಅಂದರೆ ಈಗ ಆಗಲೇ ಐದು ತಿಂಗಳಾಯಿತು ಮಳೆ ಹಿಡ್ಕೊಂಡು, ಐದು ತಿಂಗಳಿಂದ ಜೋಳದ ಕಡ್ಡಿ ಬೆಳೆಯೋಕೆ ಆಯ್ತಾಯಿಲ್ಲ. ನೋಡಿ, ನಾನು ಆಗಲೇ ತೋರಿಸ್ದಾಗ ಈ ಜೋಳ ಈ ಹೊಲದಲ್ಲಿ ಜೋಳದ ಕಡ್ಡಿ ಇತ್ತು, ತೋಟದ ಪಕ್ಕ ಗದ್ದೆಲಿ ಎಲ್ಲವ. ಈ ಮಳೆ ಹಿಂಗಾಗೈತೆ ನೋಡ್ಬೋದು ನೀವು. ಅರೆ ಅರೆಲೆಲ್ಲವ ಜೊ ನೀರು ನಿಂತವೆ, ಉಳೋಕಾಯ್ತಾ ಇಲ್ಲ, ಜೋಳ ಬಿತ್ತಕ್ಕಾಯ್ತಾ ಇಲ್ಲ. ರೈತರುಗಳ ಕಷ್ಟ ಅಷ್ಟಿಷ್ಟಲ್ಲ. ಯಾವ ಥರ ಬತ್ತೈತೆ ಅಂತ ನೋಡೋರು. ಬೆಳಗ್ಗೆಯಿಂದ ಸ್ಟಾ ಬೆಳಗ್ಗೆ ಅಂದರೆ ನಾವು ನೋಡಿದಾಗ ಐದು ಗಂಟೆ ಎದ್ದಾಗ ಐದು ಗಂಟೆಯಿಂದ ಒಂದು ಗಳಿಗೆನೂ ಸಮೇತ ಬಿಡುವು ಕೊಟ್ಟಿಲ್ಲ. ಹುಯ್ತಾನೆ ಐತೆ ಹುಯ್ತಾನೆ ಐತೆ, ಒಂದೇ ಒಂದು ಸೆಕೆಂಡ್ ಕೂಡ ಬಿಡ್ತಾಯಿಲ್ಲ. ಹಾಲು ಕರೆದು ಡೈರಿಗೆ ಹಾಲು ಕೈಯಲ್ಲೇ ಇವತ್ತೆಲ್ಲ ಮಿಷಿನ್ ಇಲ್ಲ, ಕೈಯಲ್ಲೇ ಹಾಲು ಕರೆದಾಯ್ತು. ಮಿಷಿನ್ ಆನ್ ಮಾಡ್ಕೊಳ್ಳೋಕ್ಕೆ ಅಂದರೆ ಕರೆಂಟೇ ಇಲ್ವಲ್ಲ. ರಾತ್ರಿ ಒಂದು ಎಂಟು ಗಂಟೆಲಿ ಹೋಗಿದ್ದು, ಇನ್ನಾದ್ರೂ ಬಂದಿಲ್ಲ ಕರೆಂಟು. ಹಸ್ಗಳಿಗೆ ಈಗ ಭಾರಿ ಕಷ್ಟ ಆಗೈತೆ. ಯಾರು ಗ್ಯಾಪ್ ನೋಡಿ ಸಡನ್ನಾಗಿ ಮೇವು ಬೆಳ್ಕೊಳ್ಳೋಕೆ ಮೇವು ಬಿತ್ತಿದ್ರು ಅವರು ಬಚಾವಾದ್ರು. ನಮ್ಮಂಥವ್ರು ಒಬ್ಬೊಬ್ಬರು ಇಲ್ಲ. ನಾವು ಸೀಮೆ ಹುಲ್ಲು ಒಂದು ಸ್ವಲ್ಪ ಸೀಮೆ ಹುಲ್ಲು ಹಾಕ್ಕೊಳ್ಳೋದ್ರಾಗಿ ಬಚಾವು. ಸೀಮೆ ಹುಲ್ಲು ಇಲ್ಲ ಅಂದಿದ್ರೆ ಈಗ ಹಸ್ಗಳ ಪಾಡು ಪಂಚರ್ ಆಗೋರು. ನಮ್ಗಂತೂ ಹಸ್ಗಳ ಪಾಡೇನೋ, ಹಸ್ಗಳ್ಗೆ ನಾವು ಏನಿಲ್ಲ ಅಂದರೂ ಮೇವು ತಂದು ಹಾಕ್ಲೇಬೇಕು. ಎಲ್ಲಿಂದ ಅದು ನಮ್ದು ಬೆಳೆಯೋಕ್ಕಾಗಿಲ್ಲ ಅಂದ್ರೂ ದುಡ್ಡು ಕೊಟ್ಟಂತೂ ತಂದು ಮೇವು ಕೊಡೋದು ಕೊಡಲೇಬೇಕು. ಇಲ್ಲ ಅಂದ್ರೆ ಆಯ್ತಾ ಇರಲಿಲ್ಲ. ಇವತ್ತು ತರಬೇಕು. ಇವತ್ತು ಜೋಳದ ಕಡ್ಡಿ ಸ್ವಲ್ಪ ಐತೆ, ಹಳೇದು ಹಾಕಿದ್ದು ಅದೊಂದು ಸ್ವಲ್ಪ ಕುಯ್ಕೊಂಬರ್ಬೇಕು. ಮತ್ತು ಒಂದಿಷ್ಟು ಸೀಮೆ ಹುಲ್ಲು ಕುಯ್ಕೊಂಬಂದು ಹಾಕಬೇಕು. ಇನ್ನೇನಿಲ್ಲ, ಇನ್ನೂ ಒಂದು ಎಂಟು ಹತ್ತು ದಿವಸ ಆಯ್ತದೆ ಅಷ್ಟೇ ಇರೋ ಮೇವು. ಆಮೇಲೆ ಪುನಃ ದುಡ್ಡು ಕೊಟ್ಟೆ ತಗೊಳ್ಳೇಬೇಕು. ಈ ಸ ಏನು ಮಾಡೋಕ್ಕಾಗೋದಿಲ್ಲ. ಎಂಟು ದುಡ್ಡು ಕೊಟ್ಟು ಮೇವು ತಗೊಳ್ಳಿಲ್ಲ ಅಂದರೆ ನಾನು ಹಸ್ಗಳಲ್ಲಿ ಈಗ ಹಾಲು ಹಾಕ್ತಾಯಿರೋ ಹಾಲೆಲ್ಲ ಪೂರ್ತಿ ಡೌನ್ ಆಯ್ತದೆ. ಪುನಃ ಹಾಲು ಅಪ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತದೆ. ಆದಷ್ಟು ನಾವೇ ಬೆಳ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನಾನು ವರ್ಷದಲ್ಲಿ ಏನು ಒಂದು ಸತಿ ಎರಡು ಸತಿ ಮೇ ದುಡ್ಡು ಕೊಟ್ಟು ಮೇವು ತಗೊಳ್ಳೋದು ಅಷ್ಟೇ. ಮಳೆಗಾಲದಲ್ಲಂತೂ ಯಾವಾಗಲೂ ದುಡ್ಡು ಕೊಟ್ಟು ಮೇವು ತಗೋತಾ ಇರಲಿಲ್ಲ. ಈ ಸತಿಯ ಮೇವು ತಗೊಳ್ಳೋಂಗಾಯ್ತು. ಮಾಯಾ, ಅದ್ರಲ್ಲಿ ಯಾಕೆ ಹಾಲು ಕುಡಿತಾ ಇದ್ದಿ ಬಿಡು.
ಅದು ನಿಮ್ಮ ಅಮ್ಮನಾ? ಅದ್ರಲ್ಲಿ ಹಾಲು ಕುಡಿತಾ ಇದೆಯಲ್ಲ, ಏನೋ ಬುದ್ಧಿ ಇಲ್ವಾ? ಹಾಂ, ಅದ್ರ ಕುಡಿಸ್ಕೊತಾ ಇದೆಯಲ್ಲ. ನೋಡಿ, ಇದು ಸಾಯಿವಾಲ್ ಕರ, ಇದು ಗಿರ್ರು ಕ್ರಾಸು, ಎರಡು ಪ್ಯೂರ್ ಏನಲ್ಲ, ಕ್ರಾಸ್ ಫೀಡಲ್ಲಿ ಬಂದವ ಅಷ್ಟೇ. ಒಟ್ಟು ನಾವು ಕ್ರಾಸ್ ಆದರೆ ಇವು ತ್ರೋಟಲ್ಲಿ ಊಟ ಅಂತ ಪ್ಯೂರ್ ಬರ್ತವೆ. ನೋಡಿ, ಇದು ನಾಲ್ಕು ತಿಂಗಳು ಕರ, ಅಂದರೆ ಎರಡು ತಿಂಗಳು ಕರ. ಅದೇ ಗಿರ್ರು ಇಷ್ಟುದ್ದು ಕಾಣಿಸ್ತದೆ, ಸಾಯಿವಾಲು ಒಂದು ಸ್ವಲ್ಪ ಕೊಳ್ಳಿ. ಇನ್ನು ಜರ್ಸಿ ಇದೇ ಹೆಚ್ ಎಫ್. ಇವತ್ತಿನ ಪರಿಸ್ಥಿತಿ ಹಿಂಗಾಗೈತೆ. ಮಳೆ ಹೊಳು ಕೊಟ್ಟ ತಕ್ಷಣ ಹೋಗಿ ಫಸ್ಟ್ ಮೇವು ತಂದುಬಿಡ್ಬೇಕು. ಯಾವ್ದು ಯಾವ ಕೆಲಸ ಪೆಂಡಿಂಗ್ ಆದರೂ ಹಸ್ಕೊಳಗೆ ಮೇವು ತರೋದಂತೂ ತಂದುಬಿಟ್ರೆ ಆಮೇಲೆ ಬಾಕಿ ಕೆಲಸ ಮಾಡ್ಕೊಳಕ್ಕೆ ಸರಿ ಆಯ್ತದೆ ಬಿಡು. ಹ್ಞೂ ಹೈನುಗಾರಿಕೆ ಬಗ್ಗೆ ತುಂಬ ವೀಡಿಯೋ ಮಾಡಬೇಕು. ಮತ್ತು ಹಸ್ಕೊಳ ಕ್ಯಾಲ್ಶಿಯಂ ಬಗ್ಗೆ, ಮತ್ತು ಹಸ್ಗಳು ಅದ್ರ ಬಗ್ಗೆ ಎಲ್ಲ ಸುಮಾರು ವೀಡಿಯೋಗಳು ಮಾಡಬೇಕು ಅಂತ ಈ ಈ ಮಳೆ ದೆಸೆಯಿಂದ ಯಾವ ವೀಡಿಯೋನೂ ಮಾಡೋಕ್ಕಾಯ್ತಾಯಿಲ್ಲ. ಸುಮಾರು ವೀಡಿಯೋಗಳವೆ ಮಾಡೋಕ್ಕೆ, ಅವು ಯಾವನ್ನೂ ಮಾಡೋಕ್ಕೆ ಆಗಿಲ್ಲ. ಮಾಡಿದ್ರೂ ಈಗ ಅದೆಲ್ಲನೂ ಎಡಿಟಿಂಗ್ ಮಾಡೋಕ್ಕೆ, ಅವೆಲ್ಲನೂ ಅಪ್ಲೋಡ್ ಮಾಡೋಕ್ಕೆ ಟೈಮು ಆಯ್ತಾಯಿಲ್ಲ. ಹಾಗಾಗಿ ಸಡನ್ನಾಗಿ ಈಗ ನೆನ್ನೆ ಮೊನ್ನೆ ಮೂರು ದಿವಸದಿಂದ ವೀಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೋತೀನಿ. ಅಷ್ಟೊತ್ತಿಗೆ ಏನಾರು ಒಂದು ಕೆಲಸಗಳು ರೈತರುಗಳಿಗೆ ನೀವೇ ತಿಳ್ಕೊಂಡಿರ್ಬೋದು, ಕೆಲಸಗಳು ಬಂದ್ಬಿಡ್ತವೆ ನೋಡಿ ಯಾವ ಥರ ಅಂತ. ಹಸ್ಗಳಂತೂ ಕರುಗಳಿಗಂತೂ ಆಚೆ ಕಡೆ ಕಟ್ಟಾಕಿರೋಕೆ ಅಷ್ಟು ಗಲೀಜು, ಮಳೆ ನೀರು ರಾಚ್ತಾ ಐತೆ. ನಾನು ಇಷ್ಟಕ್ಕೆ ಕಾಂಕ್ರೀಟ್ ಹಾಕಿಸ್ಬೇಕಾಯ್ತು. ಕಾಂಕ್ರೀಟ್ ಹಾಕ್ಸೋಕ್ಕೆ ಅಂದರೆ ಸಡನ್ನಾಗಿ ಇಷ್ಟು ಈ ಥರ ಮಳೆ ಸ್ಟಾರ್ಟ್ ಆಯ್ತದೆ ಅಂತ ಗೊತ್ತಾಗಲಿಲ್ಲ. ಇಲ್ಲಾಂದರೆ ಸಡನ್ನಾಗಿ ಕಾಂಕ್ರೀಟ್ ಎಲ್ಲ ಏನಾರ ಮಾಡಿ ರೆಡಿ ಮಾಡಿಬಿಡೋನಿ. ಏನೋ ಒಂದು ಎರಡು ತಿಂಗಳು ಹೋಯ್ತದೆ ಹೋಯ್ತದೆ ಅಂತ ಐದು ತಿಂಗಳಾಯಿತು ಮಳೆ ಸ್ಟಾರ್ಟಾಗಿ. ನಮಗೆ ಐದು ತಿಂಗಳಿಂದ ಬಿಡುವೇ ಇಲ್ಲ. ಎರಡು ದಿವಸ ಮೂರು ದಿವಸ ಬಿಡುವು ಕೊಡೋಣಷ್ಟೊತ್ತು ಪುನಃ ಸ್ಟಾರ್ಟ್ ಆಯ್ತದೆ. ಎಲ್ಲ ಕಡೆ ನೀರು, ಎಷ್ಟು ನೀ ಇದು ಮಳೆ ಅಂದರೆ ಹೇಳೋಕ್ಕಾಯ್ತಾ ಇಲ್ಲ, ಅಷ್ಟು ಮಳೆ ಬೀಳ್ತೈತೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಐತೆ ಮಳೆ ಕಮೆಂಟ್ ಮಾಡಿ. ಯಾವ ಯಾವ ಊರಲ್ಲಿ ಯಾವ್ಯಾವ ಎಷ್ಟೆಷ್ಟು ಮಳೆ ಆಯ್ತೈತೆ, ಎಷ್ಟು ತಿಂಗಳಿಂದ ಮಳೆ ಆಯ್ತೈತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ರೈತರುಗಳ ಕಷ್ಟ ಎಲ್ಲರಿಗೂ ಗೊತ್ತಾಗಲಿ. ಧನ್ಯವಾದ.